ಅನ್ನೋದು ಎಷ್ಟು ಮಟ್ಟಿಗೆ ಮೂಡುತ್ತೆ ಅಂತಂದರೆ ಅವರು ನಾಟಕ ಮಾಡೋ ರೀತಿಯಲ್ಲಿ ನಮಗೆ ಪ್ರೀತಿ ತೋರಿಸ್ತಾರೆ. Welcome back to my channel. ಇವತ್ತು ನಾನು ಹಾಗೆಯೇ ಒಂದು ಸ್ಪೀಚ್ನ ಓದಿದೆ. ಚಾಣಕ್ಯ ಹೇಳಿದ್ದಾರೆ, ನಾವು ರಸ್ತೆಯಲ್ಲಿ ಹೋಗ್ತಾ ಇರಬೇಕಾದ್ರೆ ಒಂದು ಹಾವು ಮತ್ತು ಹಾವಿನಷ್ಟೇ ವಿಷ ತುಂಬಿರುವಂಥ ಮನುಷ್ಯರು ಅಂತ ಅಂದರೆ ನಮ್ಗೆ ಯಾವಾಗಲೂ ಕೂಡ ಕೆಟ್ಟದ್ದು ಬಯಸುವಂಥ ಯಾರಾದರೂ ಮನುಷ್ಯರು ಸಿಕ್ಕಿದಾಗ ನಾವು ಯಾವಾಗಲೂ ಕೂಡ ನಮ್ಮ ಆಯ್ಕೆ ಇರಬೇಕು ಹಾವಿಗಂತ. ಯಾಕೆ ಅಂತಂದರೆ ಈ ಮನುಷ್ಯರು ಅನ್ನೋರು ಹಾವು ಅಂತಂದರೆ ನಾವು ತೊಂದರೆ ಮಾಡಿದ್ರೆ ಮಾತ್ರ ಹಾವು ನಮಗೆ ತೊಂದರೆ ಮಾಡುವಂಥದ್ದು. ನಾವೇನು ಮಾಡಲಿಲ್ಲ ಅಂತಂದರೆ ಪಾಪ ಎಂಥ ವಿಷಕಾರಿಕ ಹಾವಾದರೂ ಕೂಡ ನಮಗೆ ತೊಂದರೆ ಮಾಡೋದಿಲ್ಲ, ಅದಷ್ಟಕ್ಕದೇ ಹೋಗುತ್ತೆ. ನೀವು ತುಂಬ ಹಾವುಗಳನ್ನ ನೋಡಿರ್ಬೋದು. ಅಕ್ಕಪಕ್ಕದಲ್ಲಿ ಕೆಲವೊಂದು ಸಲ ನಮ್ಮ ಮನೆ ಪಕ್ಕದಲ್ಲೇ ಹೋಯಿತು ಅಥವಾ ಮನೆ ಒಳಗಡೆ ಬಂದಿದೆ ಅಂತ ಹೇಳ್ತದೆ. ಮತ್ತು ಕೆಲವೊಂದು ಸಲ ನಾವು ಒಬ್ಬೊಬ್ರು ಮಲಗಿರ್ಬೇಕಾದ್ರೂ ಕೂಡ ಪಕ್ಕದಲ್ಲೇ ಹೋಗಿದೆ, ಏನೂ ಮಾಡಲಿಲ್ಲ ಅದು ಅಂತ. ಏಕೆಂದರೆ ಹಾವು ಕೂಡ ಅಷ್ಟೇ ವಿಷ ತುಂಬಿರುತ್ತೆ, ಅದೊಂದು ಸಲ ಕುಕ್ಕಿದ್ರೆ ಸಾಕು ಸತ್ತೇ ಹೋಗ್ತಾರೆ ಅಂತ. ವಿಷಕಾರಿಕ ಸರ್ಪನೂ ಕೂಡ ನಾವು ಅದಕ್ಕೆ ತೊಂದರೆ ಮಾಡಿದರೆ ಮಾತ್ರ ಅದು ನಮಗೆ ತೊಂದರೆ ಮಾಡುವಂಥದ್ದು. ಆದರೆ ಮನುಷ್ಯರು ಹಾಗಲ್ಲ, ಅದು ಸರ್ಪಕ್ಕಿಂತ ವಿಷಕಾರಿಕ ಮನಸ್ಥಿತಿನ ಮನುಷ್ಯರು ಹೊಂದಿದ್ದಾರೆ. ಏಕೆ ಅಂತಂದರೆ ಒಂದು ಸಲ ಒಬ್ಬರ ಮೇಲೆ ದ್ವೇಷ ಮಾಡೋಕ್ಕೆ ಶುರು ಮಾಡ್ತು ಅಂದರೆ ಕೆಲವೊಬ್ಬರು ಅದೊಂಥರ ರಬ್ಬರ್ ಹೇಳ್ತಾರಲ್ಲ ಹಾಗೆ ಎಳಿತಲೇ ಇರ್ತಾರೆ ಅಂತ ಹೇಳ್ತಾರೆ ನೋಡಿ. ಅಯ್ಯೋ ಅವರ ಥರ ರಬ್ಬರ್ ಥರ ಎಳಿತಲೇ ಇರ್ತಾರೆ, ಮರೆಯೋದೇ ಇಲ್ಲ ಅಂತ. ಹಾಗೆ ಕೆಲವೊಬ್ಬರು ಎಷ್ಟು ದ್ವೇಷ ಮಾಡ್ತಾರೆ ಅಂತಂದರೆ ತುಂಬ ವಿಷಕ್ಕಿಂತ ಕೆಟ್ಟದಾಗಿ ನಮ್ಮ ಬಗ್ಗೆ ಯೋಚನೆ ಮಾಡ್ತಿರ್ತಾರೆ, ಅಷ್ಟು ವಿಷ ಕಾರ್ತಾ ಇರ್ತಾರೆ. ಅಂಥವ್ರನ್ನ ನಂಬಾರ್ದು ಅಂತ ಚಾಣಕ್ಯವರು ಹೇಳಿದ್ದಾರೆ, ಅದು ಸತ್ಯನೇ. ನೋಡಿ, ಪ್ರತಿಯೊಬ್ಬರು ಜೀವನದಲ್ಲೂ ಕೂಡ ಒಬ್ಬೊಬ್ಬರು ಈ ರೀತಿ ಮನುಷ್ಯರು ಇದ್ದೇ ಇರ್ತಾರೆ. ಕೆಲವೊಬ್ರು ಹೇಳ್ತಾರೆ, ಇಲ್ಲಪ್ಪ ನಮಗೆ ಎಲ್ಲ ತುಂಬ ಒಳ್ಳೆ ಜನ, ನಮಗೆ ಎಲ್ಲರೂ ಕೂಡ ಒಳ್ಳೆಯದೇ ಬಯಸ್ತಾರೆ ಅಂತ ಕೆಲವೊಬ್ರು ಹೇಳ್ಕೊತಾರೆ, ಕೆಲವೊಬ್ರು ಹೇಳ್ಕೊಳ್ಳೋದಿಲ್ಲ. ಹಾಗೇನಲ್ಲ, ಪ್ರತಿಯೊಬ್ಬರು ಜೀವನದಲ್ಲೂ ಕೂಡ ವಿಷ ಕಾರುವಂತಹ ಒಬ್ಬರು ಯಾರಾದರೂ ಕೂಡ ಮನುಷ್ಯರು ಇದ್ದೇ ಇರ್ತಾರೆ. ಯಾವತ್ತೂ ಕೂಡ ಅವ್ರನ್ನ ನಂಬಲಿಕ್ಕೆ ಹೋಗ್ಬಾರ್ದು. ಏಕೆಂದರೆ ಅನುಭವಗಳು ನಮ್ಗೆ ಆಗಿರುತ್ತೆ ಆ ರೀತಿ, ಅವ್ರು ಯಾವತ್ತೂ ಕೂಡ ಬದಲಾಗಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅವರು ಕೆಲವೊಂದು ಸಲ ನಮ್ಮ ಜೊತೆ ತುಂಬ ಚೆನ್ನಾಗಿದ್ದಾರೆ ಅಂತ ನಡ್ಕೊಳಕ್ಕೆ ಹೋದರೂ ಕೂಡ ನಾವು ಅದನ್ನು ನಂಬಲಿಕ್ಕೆ ಹೋಗಬಾರ್ದು. ವಿಷ ತುಂಬಿರುವಂಥ ಹಾವಿನ ನಂಬಿದ್ರು ಕೂಡ ಈ ರೀತಿ ಮನುಷ್ಯರುಗಳನ್ನ ನಂಬಾರ್ದು. ಇದನ್ನು ನಾವು ಅಂತಂದರೆ ನಾನಾಗಿರ್ಬೋದು, ನೀವು ಆಗಿರ್ಬೋದು, ನೀವೇ ಡಿಸೈಡ್ ಮಾಡಬೇಕು. ಮತ್ತು ಕೆಲವೊಬ್ಬರಿಂದ ನಾವು ಮತ್ತೆ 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 ನೋವು ತಿಂತಾ ಇದ್ದಾಗ ಆದಷ್ಟು ಕೆಲವೊಬ್ಬರು ನೋಡಿ ನಾವೇ ಹೇಳ್ತಿರ್ತೀವಿ, ಅಯ್ಯೋ ಅವನು ಎಷ್ಟು ಸಲ ಮೋಸ ಮಾಡಿಲ್ಲ, ಅವಳು ಎಷ್ಟು ಸಲ ಮೋಸ ಮಾಡಿಲ್ಲ, ಆ ಮೋಸ ಮಾಡಿದರೂ ಕೂಡ ಅವ್ರಿಗೆ ಅವರೇ ಇಷ್ಟ ಆಯ್ತಾರೆ, ಅವ್ರ ಜೊತೆನೇ ಒಳನಾಟ ಇಟ್ಕೊಂಡಿರ್ತಾರೆ, ಅವ್ರ ಮನೆಗೆ ಹೋಗ್ತಾರೆ, ಮತ್ತು ಅವರು ಮತ್ತೆ ಮತ್ತೆ ಇವ್ರಿಗೆ ಮೋಸ ಮಾಡ್ತಲೇ ಇರ್ತಾರೆ ಅಂತ ಹೇಳ್ತಿರ್ತಾರೆ. ಪಾಪ ಕೆಲವೊಬ್ಬರು ಅರ್ತ್ಕೋತಾರೆ, ಮತ್ತು ಕೆಲವೊಬ್ಬರು ಅರ್ತ್ಕೊಳ್ಳೋದಿಲ್ಲ. ಸ್ವಲ್ಪ ಒಳ್ಳೆ ಚೆನ್ನಾಗಿ ಮಾತಾಡಿದರೆ ಸಾಕು, ಮರ್ತ್ಬಿಟ್ಟು ಮತ್ತೆ ಹಿಂದಿದೆಲ್ಲ ಮರ್ತು ಮತ್ತೆ ಸ್ನೇಹ ಪ್ರೀತಿನ ಬೆಳೆಸಲಿಕ್ಕೆ ಹೋಗ್ತಾರೆ. ಆದರೆ ನಾನೇ ಏನು ಹೇಳ್ತೀನಿ ಅಂತಂದರೆ, ಅವರು ಅಂಥವ್ರ ಬಗ್ಗೆ ಒಳ್ಳೆ ದ್ವೇಷನೂ ಮಾಡಲಿಕ್ಕೆ ಹೋಗಬಾರ್ದು, ಹಂಗನ್ಬಿಟ್ಟು ಪ್ರೀತಿನೂ ಮಾಡಲಿಕ್ಕೆ ಹೋಗಬಾರ್ದು. ಅಂಥವ್ರ ಜೊತೆ ನಾವು ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡಿದ್ರೇ ತುಂಬಾ ಒಳ್ಳೆಯದು. ಏಕೆಂದರೆ ಈಗಾಗಲೇ ನಾವು ಹಿಂದೆ ಎಲ್ಲ ತುಂಬ ನೋವು ತಿಂದಿದ್ದೀವಿ ಅಂತ ಅಂದಾಗ ಆದಷ್ಟು ಕೂಡ ಆ ಥರ ಜನಗಳನ್ನ ನಂಬಲಿಕ್ಕೆ ಹೋಗಬಾರ್ದು. ನಾನು ಅದೊಂದು ಲೈನ್ ಓದಿದೆ, ಅದಕ್ಕೆ ನಾನು ಕೂಡ ನಿಮ್ಮ ಜೊತೆ ಇದನ್ನು ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ನಿಮ್ಮ ಜೀವನದಲ್ಲೂ ಕೂಡ ಈ ರೀತಿ ಯಾರಾದರೂ ಕೂಡ ಮತ್ತೆ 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 ನಿಮಗೆ ಮೋಸ ಮಾಡ್ತಿದ್ದಾರೆ, ಅದೇ ಇದೆ ಗೊತ್ತಿರ್ಬೋದು ನಿಮಗೆ, ಅದ್ರ ರಾತ್ರಿ ನೋಡಿರೋ ಬಾವಿನಲ್ಲಿ ಇರುಳು ಬಿದ್ದರು ಅಂತ. ಹಾಗಾಗಿ ಕೆಲವೊಬ್ಬರು ಮನುಷ್ಯರುಗಳು ಹೇಳ್ತಾರಲ್ಲ, ಹುಟ್ಟು ಗುಣ ಸುಟ್ಟರು ಹೋಗಲ್ಲ ಅನ್ನೋ ರೀತಿಯಲ್ಲಿ ಕೆಲವೊಬ್ಬರು ಬದಲಾವಣೆ ಮಾಡ್ಕೊಳ್ಳೋದೇ ಇಲ್ಲ. ಯಾಕೆಂದರೆ ಬದಲಾವಣೆ ಮಾಡ್ಕೊಳ್ಳಿಕ್ಕೆ ನಮಗೆ ಅವ್ರು ಯಾರೂ ಆಗಿರೋದಿಲ್ಲ. ನೋಡಿ, ಕೆಲವೊಬ್ಬರು ಈಗ ನೋಡಿ, ಒಂದು ಎಕ್ಸಾಂಪಲ್ ಕೊಡ್ತೀನಿ. ಈಗ ನಮ್ಮ ಮಕ್ಕಳೇ ಆಗಿರ್ಬೋದು, ಈಗ ನಮ್ಮ ಯಜಮಾನ್ರಾಗಿರ್ಬೋದು, ತುಂಬ ತಪ್ಪುಗಳನ್ನ ಮಾಡ್ತಾರೆ. ಈಗ ನಾವು ಗಂಡ ಹೆಂಡ್ತಿರು ತುಂಬ ಜಗಳಾಡ್ತಾರೆ, ಆದರೂ ಕೂಡ ಒಂದಾಗ್ತಾರೆ. ನಮ್ಮ ಮಕ್ಳುಗಳಿಗೂ ಕೂಡ ಅಷ್ಟೇ, ನಾವು ಹೊಡಿತೀವಿ ಬಡಿತೀವಿ, ಮತ್ತು ಅವ್ರಿಗೇನಾದರೂ ಕೂಡ ನೋವಾಯಿತು ಅಂದರೆ ನಮಗೆ ತಡ್ಕೊಳ್ಳಿಕ್ಕೆ ಆಗಲ್ಲ. ಇದೊಂಥರ ರಿಲೇಷನ್ಶಿಪ್ ಅಂದರೆ ನಮ್ಮದು ನಿಜವಾದ ಪ್ರೀತಿ ಆಗಿರುತ್ತೆ, ಬಾಂಧವ್ಯ ಆಗಿರುತ್ತೆ. ಆದರೆ ಕೆಲವೊಂದು ಯಾವುದೇ ರೀತಿ ರಿಲೇಷನ್ಶಿಪ್ ಇಲ್ಲ ಅಂತ ಅಂದಾಗ ಈ ದ್ವೇಷ ಅನ್ನೋದು ಎಂದೂ ಹೋಗೋದೇ ಇಲ್ಲ. ಈಗ ನೋಡಿ, ಈಗ ಕೆಲವೊಂದು ಸಲ ಮಕ್ಳುಗಳೇ ಹೇಳ್ತಾ ಇರ್ತಾರೆ, ನಿಮಗೆ ಗೊತ್ತಿರ್ಬೋದು, ಹಾಂ ಮಮ್ಮಿ ನೀನು ಅವಳನ್ನ ಇಷ್ಟಪಡ್ತೀಯ, ಅವಳನ್ನ ಪ್ರೀತಿ ಮಾಡ್ತೀಯ, ಅಕ್ಕನ್ನ ನನ್ನನ್ನು ಇಷ್ಟನೇ ಪಡೋದಿಲ್ಲ ಅಂತ. ಚಿಕ್ಕ ಚಿಕ್ಕ ಮಕ್ಳುಗಳು ಅಥವಾ ಚಿಕ್ಕವ್ರನ್ನ ತುಂಬ ಇಷ್ಟಪಡ್ತೀಯ, ನಾನು ದೊಡ್ಡವಳು ಅಂತ ಅಂದ್ಬಿಟ್ಟು ನಾನು ನಿನಗೆ ಪ್ರೀತಿನೇ ಮಾಡೋದಿಲ್ಲ, ಅವ್ನು ಹುಟ್ಟಿದ ಮೇಲೆ ನನ್ನ ಬಗ್ಗೆ ನಿನ್ನ ಕಾಳಜಿನೇ ತೋರಿಸೋದಿಲ್ಲ ಅಂತ ಮಕ್ಳುಗಳೇ ಒಂದೊಂದು ಸಲ ಜಗಳಾಡ್ತಿರ್ತವೆ. ಅದೊಂಥರ ರಿಲೇಷನ್ನು. ಅಂದರೆ ನಾವು ಸಿಟ್ಟಿನಲ್ಲಿ ಹೊಡಿಬೋದು, ಬೈಬೋದು, ಮತ್ತು ಅಂದರೆ ಮಕ್ಳುಗಳಿಗೆ ಆ ಥರ ಗದರಿಸ್ಬೋದ ಹೊರತು ಆ ಥರ ದ್ವೇಷ ಮಾಡಲಿಕ್ಕೆ ಸಾಧ್ಯವಿಲ್ಲ. ಆದರೆ ಕೆಲವೊಂದು ರಿಲೇಷನಲ್ಲಿ ಅಥವಾ ಕೆಲವೊಂದು ಸ್ನೇಹ ಸಂಬಂಧದಲ್ಲಿ ದ್ವೇಷ ಅನ್ನೋದು ಎಷ್ಟರ ಮಟ್ಟಿಗೆ ಮೂಡುತ್ತೆ ಅಂತ ಅಂದರೆ, ಅವರು ನಾಟಕ ಮಾಡೋ ರೀತಿಯಲ್ಲಿ ನಮಗೆ ಪ್ರೀತಿ ತೋರಿಸ್ತಾರೆ, ಆದರೂ ಕೂಡ ನಾವು ನಂಬಲಿಕ್ಕೆ ಹೋಗಬಾರ್ದು.